ಹಲೋ ಹಾಯ್ ನಮಸ್ತೆ, welcome back to my channel. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತಿನ ವೀಡಿಯೋದಲ್ಲಿ ಯಾರೆಲ್ಲ ಒಬ್ಬಟ್ಟು ತಿಂದು ತಿಂದು ಬೇಜಾರಾಗಿದೆ, ಈ ಥರ ಒಂದು ಸ್ವೀಟ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಏನೇನು ಬೇಕು ಅಂತ ಬನ್ನಿ ನೋಡೋಣ ಫ್ರೆಂಡ್ಸ್. ಮೊದಲಿಗೆ ಸ್ವಲ್ಪನೇ ಸ್ವಲ್ಪ ಉಪ್ಪು ಹಾಕ್ಕೋಬೇಕು, ಸ್ವಲ್ಪ ಸೋಡಾ ಹಾಕ್ಕೋಬೇಕು. ಅದಾದಮೇಲೆ ಚಿರೋಟಿ ರವೆ ಒಂದು ಮೂರು ನಾಲ್ಕು ಸ್ಪೂನ್ ಹಾಕ್ಕೋಬೇಕು. ಅಂದರೆ ನೀವು ಎಷ್ಟು ಮಾಡ್ತೀರೋ ಕ್ವಾಂಟಿಟಿ ಅದ್ರ ಮೇಲೆ ಡಿಪೆಂಡು. ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ನೆನ್ ಒಂದು ಐದು ನಿಮಿಷ ನೆನ್ಕೊಳ್ಳಿ. ಮತ್ತು ಅದಕ್ಕೆ ನಾನು ಮೈದಾ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಕೈಯಲ್ಲಿ ಹಿಡ್ಕೊಂಡು ಓಡಾಡ್ಕೊಂಡು ತಿಂತಾರೆ, ತುಂಬ ಇಷ್ಟ ಆಗುತ್ತೆ ಎಲ್ಲರಿಗೂ. ಇದು ವಯಸ್ಸಾದವ್ರಿಗೆ ಏನು ಮಾಡಬೇಕು ಅಂದರೆ, ಇದಕ್ಕೆ ಕಾಯಿಗೆ ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು ಕಾಯಿ ಹಾಲು ಮಿಕ್ಸಿಗೆ ರುಬ್ಬಿಟ್ಟು ಕಲಿಸ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಇದನ್ನು ಇವಾಗ ಪೂರಿ ಅದಕ್ಕೆ ಕಲಿಸ್ಕೊಡೋಣ. ತುಂಬ ಗಟ್ಟಿಗೂ ಬೇಡ, ತುಂಬ ತೆಳುವಾಗಿಯೂ ಬೇಡ, ಪೂರಿ ಅದಕ್ಕೆ ಇದನ್ನು ಕಲಿಸ್ಕೋಬೇಕಾಗುತ್ತೆ. ಚೆನ್ನಾಗೆ ನಾದಬೇಕಾಗುತ್ತೆ, ಇಲ್ಲಾಂದರೆ ನೀಟಾಗೆ ಬರಲ್ಲ, ಹೂ ಒಂಥರ ಉಬ್ಬಲ್ಲ. ನೋಡಿ ಇವಾಗ ಇದು ಸ್ವಲ್ಪ ಬಿಸಿ ಮಾಡಿರ್ತಕ್ಕಂಥ ಆಯಿಲ್ ಹಾಕ್ಕೊತಾ ಇದ್ದೀನಿ. ಇದನ್ನು ಇವಾಗ ಚೆನ್ನಾಗೆ ನಾದ್ಕೊತಾ ಇದ್ದೀನಿ. ನಾವು ಎಷ್ಟು ನಾದ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ, ಪೂರಿ ಥರನೇ ಉಬ್ಬಿ ಬರುತ್ತೆ ಅದು ಕರ್ಗಡ್ಬು. ನೋಡಿ ಚೆನ್ನಾಗಿ ಈ ಥರ ನಾದ್ಕೋಬೇಕಾಗುತ್ತೆ. ಮನೆಯಲ್ಲಿ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಇಷ್ಟ ಆಗೋಂಥ ಸ್ವೀಟು. ಇದ್ರ ಹೆಸರು ಕರ್ಗಡ್ಬು ಅಂತಾರೆ. ನೋಡಿ ಇವಾಗ ಒಂದು ಪ್ಲೇಟ್ ಹಾಕಿ ಮುಚ್ಚಿ ಇದು ಸ್ವಲ್ಪ ಒಂದು ಐದು ನಿಮಿಷ ನೆನ್ಕೊಳ್ಳಿ, ಚೆನ್ನಾಗಿರುತ್ತೆ. ಅಲ್ಲಿವರೆಗೂ ಇದು ಹೂರ್ಣನ ಉಂಡೆ ಕಟ್ಕೊಳ್ಳೋಣ. ಇದಕ್ಕೆ ಒಬ್ಬಟ್ಟಿಗೆ ಥರ ಗುಂಡು ಕಟ್ಟಂಗಿಲ್ಲ, ಉದ್ದುದ್ದಕ್ಕೆ ಕಟ್ಕೋಬೇಕಾಗುತ್ತೆ. ನೋಡಿ ಈ ಥರ ಉದ್ದುದ್ದಕ್ಕೆ ಎಲ್ಲನೂ ಕಟ್ಕೊಳ್ಳೋಣ. ಇದು ಮಾಮೂಲಿ ಬೇಳೆ ಒಬ್ಬಟ್ಟಿಗೆ ಹೂರ್ಣ ಮಾಡ್ತೀವಲ್ಲ ಅದೇ ಹೂರ್ಣ, ಬೇರೆ ಏನು ಎಕ್ಸ್ಟ್ರಾ ಇಲ್ಲ. ಮಾಮೂಲಿ ಬೇಳೆಕಾಯಿ ತೆಂಗಿನಕಾಯಿ ಹಾಕಿ ಮಾಡಿರ್ತಕ್ಕಂಥ ಹೂರ್ಣ. ಈಗೆಲ್ಲ ಹೂರ್ಣ ಎಲ್ಲ ರೆಡಿ ಮಾಡಿಕೊಂಡೆ. ಈಗ ಹಿಟ್ಟು ನೆಂದಿತ್ತು, ಈಗ ಇದನ್ನು ಒಸ್ಕೋಬೇಕಾಗುತ್ತೆ. ಈ ಥರ ಉಂಡೆ ಮಾಡಿಕೊಂಡು ಮಾಮೂಲಿ ಪೂರಿ ಥರನೇ, ಆದರೆ ಪೂ ದಪ್ಪ ಮಾಡ್ಕೋಬಾರ್ದು, ಪೂರಿ ಅಷ್ಟು ದಪ್ಪ ಮಾಡೋಂಗಿಲ್ಲ, ಮೀಡಿಯಮ್, ತುಂಬ ತೆಳುವೂ ಮಾಡೋಂಗಿಲ್ಲ ದಪ್ಪನೂ ಮಾಡೋಂಗಿಲ್ಲ, ಮೀಡಿಯಮಾಗೆ ಮಾಡ್ಕೋಬೇಕಾಗುತ್ತೆ. ತುಂಬ ಹಿಟ್ಟು ಹಾಕ್ಕೋಬಾರ್ದು, ಏಕೆಂದರೆ ಎಣ್ಣೆಯಲ್ಲಿ ತೇ ಕರಿಬೇಕಾದ್ರೆ ಅದೆಲ್ಲ ಆಯಿಲೆಲ್ಲನ ಗಲೀಜಾಗ್ಬಿಡುತ್ತೆ. ನೋಡಿ ಈ ಥರ ಪ್ರೆಸ್ಸಿಂಗ್ ಸಿಗುತ್ತೆ, ಕರ್ಜಿಕಾಯಿ ಮಾಡ್ತೀವಲ್ವ ಆ ಥರ ಮೋಲ್ಡ್ ಸಿಗುತ್ತೆ ಅದು. ಅದನ್ನು ಇದು ಮಾಡ್ಕೊ ಈ ಥರ ನೀರ ಹಚ್ಕೋಬೇಕಾಗುತ್ತೆ. ನೀರು ಹಚ್ಚೋದ್ರಿಂದ ಏನು ಗೊತ್ತಾ, ಅಂಟ್ಕೊಳ್ಳುತ್ತೆ. ಇಲ್ಲಾಂದರೆ ಅಂಟು ಬಿಟ್ಟರೆ ಅದೆಲ್ಲ ಎಣ್ಣೆಲೆಲ್ಲನ ಆ ಸ್ವೀಟ್ ಹೋಗಿ ಸೇರಿಕೊಳ್ಳುತ್ತೆ, ಎಣ್ಣೆ ಗಲೀಜಾಗ್ಬಿಡುತ್ತೆ. ಇವಾಗ ಏನು ಉಂಡೆ ಮಾಡಿರ್ತೀವಲ್ವ ಬೇಳೆ ಒಬ್ಬಟ್ಟಿಂದು ಹೂರ್ಣ, ಅದನ್ನು ಈಗ ಅದರಲ್ಲಿ ಇಟ್ಬಿಟ್ಟು ಪ್ರೆಸ್ ಮಾಡೋಣ ನೀಟಾಗಿ, ಓಪನ್ ಆಗದಿರೋ ಥರ.
ನೋಡಿ, ಈ ಥರ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಕರ್ಜಿಕಾಯಿ ಮಾಡ್ತೀವಲ್ಲ ಅದೇ ಥರನೇ ಫ್ರೆಂಡ್ಸ್ ಇದು. ಆದರೆ ಅದಕ್ಕೆ ನಾವು ಕಡಲೆ ಬೀಜ ಕೊಬ್ಬರಿ ಎಲ್ಲ ಹಾಕ್ತೀವಿ. ಇದಕ್ಕೆ ನಾವು ಬೆ ಬೇಳೆ ಒಬ್ಬಟ್ಟು ಮಾಡ್ತೀವಲ್ಲ, ಆ ಒಬ್ಬಟ್ಟಿನ ಹೂರ್ಣ ಹಾಕಿದ್ದೀವಿ ನೋಡಿ. ಈಗ ಆ ಥರ ಪ್ರೆಸ್ ಮಾಡೋದಿಲ್ಲ ಅಂತಂದರೆ ಏನು ಮಾಡಬೇಕು ಅಂದರೆ, ಈ ಥರ ಚಿಕ್ಕ ಎಲೆ ಹೊಸ್ಕೊಂಡು ಈ ಥರ ಮಾಮೂಲಿ ಅದ್ರ ಮಧ್ಯೆ ಸ್ವೀಟ್ ಇಟ್ಬಿಟ್ಟು ಹೂರ್ಣ ಇಟ್ಬಿಟ್ಟು ಈ ಥರ ರೋಲ್ ಮಾಡ್ಕೊತ ಹೋಗೋದು. ನೋಡಿ, ಈ ಥರ ರೋಲ್ ಮಾಡೋದು. ಇದು ಒಂಥರ ಡಿಸೈನ್ ಆಗುತ್ತೆ. ಆ ಥರ ಪ್ರೆಸ್ಸಿಂಗ್ ಇಲ್ಲ ಅನ್ನೋರು ಈ ಥರ ಮಾಡ್ಕೋಬೋದು. ಯಾವ ಥರ ಮಾಡಿದ್ರೂ ತುಂಬ ಚೆನ್ನಾಗೇ ಇರುತ್ತೆ. ಅದು ನೋಡೋಕ್ಕೆ ತುಂಬ ಲುಕ್ ಇರುತ್ತೆ. ಇದು ಮನೆಯಲ್ಲೇ ಮಾಡೋದ್ರಿಂದ ಏನು ತೊಂದರೆ ಇಲ್ಲ, ಇದು ಚೆನ್ನಾಗೇ ಇರುತ್ತೆ, ಏನು ಅಷ್ಟೊಂದು ಇದಾಗಿರಲ್ಲ. ನೋಡೋದಕ್ಕೆ ಇದು ತುಂಬ ಚೆನ್ನಾಗೇ ಇರುತ್ತೆ. ಇದು ನನ್ನ ಮಗಳು ನಾನು ಮಾಡ್ತೀನಿ ಟ್ರೈ ಮಾಡ್ತೀನಿ ಅಂತ ಮಾಡ್ತಾಯಿದ್ದಾಳೆ. ಅಯ್ಯೋ, ಒಳ್ಳೆ ಡ್ರಾಯಿಂಗ್ ಬರ್ದಂಗೆ ಬರೀತಾ ಇದ್ದಾಳೆ ಅದನ್ನು. ಇದಾದಮೇಲೆ ಇವಾಗ ಇನ್ನೊಂದು ಥರ ಟ್ರೈ ಮಾಡ್ತಾಯಿದ್ದೀನಿ. ಇದು ಇದಕ್ಕೂ ಅಷ್ಟೇ ಹಿಂಗೆ ಮಾಮೂಲಿ ಎಲ್ಲದಕ್ಕೂ ನೀರು ಹಚ್ಕೊಳ್ಳೇಬೇಕಾಗುತ್ತೆ. ಅದಾದಮೇಲೆ ಈ ಥರ ಇಟ್ಬಿಟ್ಟು ಆ ಥರ ನಿಮಗೆ ರೋಲ್ ಸುತ್ತಕ್ಕೆ ಬರಲಿಲ್ಲ ಅಂತಂದರೆ ಏನಿಲ್ಲ, ನಾವು ಏನು ನೀರು ಹಚ್ಚಿರ್ತೀವೋ ಅದು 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 ಪಾಯಿಂಟ್ ನೀಟಾಗಿ ಈ ಥರ ಪ್ರೆಸ್ ಮಾಡಬೇಕಾಗುತ್ತೆ. ಪ್ರೆಸ್ ಮಾಡೋದು ಮಾತ್ರ ಮರಿಬಾರ್ದು, ನೀಟಾಗಿ ಪ್ರೆಸ್ ಮಾಡಿದ್ರೆ ಮಾತ್ರ, ಇಲ್ಲಾಂದರೆ ಎಣ್ಣೆಲಿ ಹಾಕಿದಾಗ ಓಪನ್ ಆಗಿಬಿಡುತ್ತೆ. ನೋಡಿ, ಈ ಥರ ಪ್ರೆಸ್ ಮಾಡಿ ಇಟ್ಕೋಬೇಕಾಗುತ್ತೆ. ಇದು ಚೆನ್ನಾಗೇ ಇರುತ್ತೆ. ನೋಡಿ, ಮೂರು ಥರನೂ ಟ್ರೈ ಮಾಡಿದ್ದು, ಯಾವ್ದು ಚೆನ್ನಾಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಈಗೆಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಈಗ ಎಣ್ಣೆ ಬಿಸಿಯಾಗಕ್ಕಿಟ್ಟಿದ್ದೆ ಸ್ಟವ್ ಮೇಲೆ. ಈಗ ಎಣ್ಣೆ ಕಾದಿದೆ. ಈಗ ಇವನ್ನ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಬೇಕಾಗುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇವನ್ನ ಇದು ಮಾಡಬೇಕು. ಅದಾದಮೇಲೆ ಸ್ವಲ್ಪ, ಇಲ್ಲಾಂದರೆ ಹೈ ಫ್ಲೇಮಲ್ಲಿ ಇಟ್ಬಿಟ್ರೆ ಬೇಗ ಕಲರ್ ಬರುತ್ತೆ, ಬಟ್ ನೀಟಾಗಿ ಬೆಂದಿರಲ್ಲ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಹೊತ್ತು ಬೇಯಿಸಿದ್ದಾದಮೇಲೆ ಹೈ ಫ್ಲೇಮ್ ಮಾಡಿಕೊಂಡು ತೆಗಿಬೇಕಾಗುತ್ತೆ. ಕಲರು ಚೇಂಜ್ ಆಗುತ್ತೆ ಫ್ರೆಂಡ್ಸ್, ಇದು ಗೋಲ್ಡನ್ ಕಲರ್ ಥರ ಬರುತ್ತೆ. ಮಾಮೂಲಿ ಸೇಮ್ ಕರ್ಜಿಕಾಯಿ ಯಾವ ಥರ ಬರುತ್ತೋ ಅದೇ ಥರನೇ ಬರುತ್ತೆ. ತುಂಬ ಚೆನ್ನಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ ನೋಡಿ. ನೋಡಿ, ಈಗ ನೀಟಾಗಿ ಬೇಯ್ತಾ ಇದೆ. ಈ ಥರ ಕಲರ್ ಬರಬೇಕಾಗುತ್ತೆ, ಗೋಲ್ಡನ್ ಕಲರ್. ಈಗ ಇದನ್ನು ತೆಗೆದಿಟ್ಕೊಳ್ಳೋಣ. ನೋಡಿ, ತೆಗೆದಿಟ್ಕೊಂಡಿದ್ದೀವಿ. ನಿಮಗೆ ಇಷ್ಟೊಂದು ದಪ್ಪ ಬೇಡ ಅಂತಂದರೆ ಚಿಕ್ಕದಾಗಾದ್ರೂ ಮಾಡ್ಕೋಬೋದು. ಮತ್ತು ವಯಸ್ಸಾದವ್ರು ಇದ್ದಾರೆ ಅಂತಂದರೆ ಅದೇ ಕಾಯಲ್ಲಾದರೂ ಮಾಡ್ಕೋಬೋದು. ಇಲ್ಲ ಅಂತಂದರೆ ಮಾಮೂಲಿ ಹಾಲಿರುತ್ತಲ್ವ, ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು ಕಾಯಿಸ್ಬಿಟ್ಟು ಇದನ್ನು ಕಲಿಸ್ಕೊಂಡು ತಿಂದ್ರೂ ತುಂಬ ಚೆನ್ನಾಗಿರುತ್ತೆ. ಅಂದರೆ ಅದು ಕ್ರಿಸ್ಪಿಯಾಗಿ ಬಂದಿರುತ್ತಲ್ವ ಫ್ರೆಂಡ್ಸ್, ಅದು ಅದಕ್ಕೆ ಆ ಥರ. ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟಲ್ಲಿ ತಿಳಿಸಿ. Okay, bye friends.